ನಮಸ್ಕಾರ. ನಮ್ಮೆಲ್ಲರ ಅಡಿಗೆ ಮನೆಯಲ್ಲಿ ಒಂದು ಸಾಮಾನ್ಯ ವಸ್ತು ಇರುತ್ತೆ. ಅದು ಬರೀ ರುಚಿ ಕೊಡೋದು ಮಾತ್ರ ಅಲ್ಲ, ಅದರ ಹಿಂದೆ ಒಂದು ದೊಡ್ಡ ವಿಜ್ಞಾನವೇ ಇದೆ. ಬನ್ನಿ, ಇವತ್ತು ಆ ರಹಸ್ಯ ಏನು ಅಂತ ನೋಡೋಣ. ಯೋಚನೆ ಮಾಡಿದಿರಾ, ನಾವು ಇಷ್ಟಪಟ್ಟು ತಿನ್ನೋ ಉಪ್ಪಿನಕಾಯಿ ತಿಂಗಳುಗಟ್ಲೆ ಯಾಕೆ ಕೆಡೋದಿಲ್ಲ ಅಂತ? ಆಶ್ಚರ್ಯ ಅನ್ಸಿದ್ರೂ ಉತ್ತರ ನಮ್ಮೆಲ್ಲರ ಮನೆಯಲ್ಲೇ ಇರೋ ಒಂದು ಸಿಂಪಲ್ ದ್ರವದಲ್ಲಿದೆ. ಹೌದು, ಆ ದ್ರವ ಬೇರೆ ಯಾವುದೂ ಅಲ್ಲ, ವಿನೆಗರ್. ಆದರೆ ವಿನೆಗರ್ಗೆ ಆ ಶಕ್ತಿ ಎಲ್ಲಿಂದ ಬರುತ್ತೆ? ಅದಕ್ಕೆ ಕಾರಣ ಒಂದು ನಿರ್ದಿಷ್ಟ ರಾಸಾಯನಿಕ. ಬನ್ನಿ, ಆ ರಹಸ್ಯದ ಆಳಕ್ಕಿಳಿಯೋಣ. ಸೊ ನಮ್ಮ ಇವತ್ತಿನ ಕಥಾನಾಯಕನೇ ಈ ಎಥನಾಯಿಕ್ ಆಮ್ಲ. దీనికి ಇನ್ನೊಂದು ಪೇರು ಅಸಿಟಿಕ್ ಆಮ್ಲ. ವಿನೆಗರ್ಗೆ ಆ ಒಂಥರ ಹುಳಿ ರುಚಿ ಜೊತೆಗೆ ಆ ಘಾಟು ವಾಸನೆ ಬರುತ್ತಲ್ಲ, ಅದಕ್ಕೆಲ್ಲ ಇದೇ ಕಾರಣ.
ಸರಿ, ಹಾಗಾದ್ರೆ ಬನ್ನಿ, ನಮ್ಮ ಕಿಚನಿಂದ ನೇರವಾಗಿ ಲ್ಯಾಬ್ಗೆ ಹೋಗೋಣ. ಈ ಎಥೆನೋಯಿಕ್ ಆಮ್ಲದ ಅಣು ಅಂದ್ರೆ ಮಾಲಿಕ್ಯೂಲ್ ಹೇಗಿರುತ್ತೆ, ಅದರೊಳಗೆ ಏನೇನಿದೆ ಅಂತ ಹತ್ತಿರದಿಂದ ನೋಡೋಣ ಬನ್ನಿ.
ಇದರ ಕೆಮಿಕಲ್ ಫಾರ್ಮುಲಾ CH3COOH. ಅಂದ್ರೆ ಇದರಲ್ಲಿ ಎರಡು ಕಾರ್ಬನ್, ನಾಲ್ಕು ಹೈಡ್ರೋಜನ್ ಮತ್ತೆ ಎರಡು ಆಕ್ಸಿಜನ್ ಪರಮಾಣುಗಳಿವೆ. ನೋಡೋಕೆ ಸಿಂಪಲ್ ಆಗಿ ಕಾಣೋ ಈ ಕಾಂಬಿನೇಷನ್ ಇದೆಯಲ್ಲ, ಇದೇ ಅದಕ್ಕೆ ಅಷ್ಟೆಲ್ಲ ಸ್ಪೆಷಲ್ ಗುಣಗಳನ್ನ ಕೊಡೋದು. ಈಗ ಇದರ ಸ್ಟ್ರಕ್ಚರ್ ನೋಡಿ. ಇಲ್ಲಿ ಕೊನೆಯಲ್ಲಿ COOH ಅಂತ ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟ್. ಇದನ್ನ ಕಾರ್ಬಾಕ್ಸಿಲಿಕ್ ಆಸಿಡ್ ಗ್ರೂಪ್ ಅಂತಾರೆ. ಒಂದು ರೀತಿ ಹೇಳೋದಾದ್ರೆ ಇದೇ ಈ ಅಣುವಿನ ಪವರ್ ಹೌಸ್. ಇದರ ಆಸಿಡ್ ಗುಣಕ್ಕೆಲ್ಲ ಕಾರಣನೇ ಈ ಭಾಗ.
ಓಕೆ, ಈಗ ಇದರ ರಚನೆ ಹೇಗಿರುತ್ತೆ ಅಂತ ಗೊತ್ತಾಯ್ತು. ಹಾಗಾದ್ರೆ ಬನ್ನಿ, ಇದರ ಭೌತಿಕ ಗುಣಗಳನ್ನ ಅಂದ್ರೆ ಫಿಸಿಕಲ್ ಪ್ರಾಪರ್ಟೀಸ್ ನೋಡಿ ಇದರ ಕ್ಯಾರೆಕ್ಟರ್ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ಇಲ್ಲಿ ನೋಡಿ, ರೂಮ್ ಟೆಂಪರೇಚರಲ್ಲಿ ಇದು ನೀರ್ ಥರ ಬಣ್ಣ ಇಲ್ಲದ ಒಂದು ದ್ರವ. ಇದರ ಬಾಯ್ಲಿಂಗ್ ಪಾಯಿಂಟ್ 118 ಡಿಗ್ರಿ ಸೆಲ್ಸಿಯಸ್. ಆದರೆ ಇಂಟ್ರೆಸ್ಟಿಂಗ್ ಅಂದ್ರೆ ಇದರ ಮೆಲ್ಟಿಂಗ್ ಪಾಯಿಂಟ್ 17 ಡಿಗ್ರಿ ಸೆಲ್ಸಿಯಸ್. ಅಂದ್ರೆ ಏನ್ ಗೊತ್ತಾ? ಚೂರ್ ವಾತಾವರಣ ತಣ್ಣಗಾದ್ರೂ ಸಾಕು, ಇದು ಗಟ್ಟಿಯಾಗ್ಬಿಡುತ್ತೆ.
ಹೌದು, ನಾನು ಹೇಳಿದ್ನಲ್ಲ ಗಟ್ಟಿಯಾಗುತ್ತೆ ಅಂತ. ಪ್ಯೂರ್ ಎಥನೋಯಿಕ್ ಆಸಿಡ್ ಚಳಿಗಾಲದಲ್ಲಿ ಹೆಪ್ಪುಗಟ್ಟಿದಾಗ ಅದು ಅಕ್ಷರಶಃ ಒಂದು ಹಿಮನದಿ ಅಂದ್ರೆ ಗ್ಲೇಷಿಯರ್ ಥರ ಕಾಣುತ್ತೆ. ಅದಕ್ಕೆ ನೋಡಿ, ಇದಕ್ಕೆ ಗ್ಲೇಷಿಯಲ್ ಅಸಿಟಿಕ್ ಆಸಿಡ್ ಅಂತಾನೆ ಒಂದು ಕೂಲ್ ಆದ ಹೆಸರು ಬಂದಿರೋದು.
ಸರಿ, ಇದು ನೋಡಕ್ಕೆ ಹೇಗಿರುತ್ತೆ, ಇದರ ಗುಣ ಏನು ಅಂತ ಗೊತ್ತಾಯ್ತು. ಈಗ ಬೇರೆ ಕೆಮಿಕಲ್ಸ್ ಜೊತೆ ಸೇರಿದಾಗ ಇದು ಹೇಗೆ ವರ್ತಿಸುತ್ತೆ ಅಂತ ನೋಡೋಣ. ಇದನ್ನ ಒಂದು ರೀತಿ ಇದರ ಸೋಷಿಯಲ್ ಲೈಫ್ ಅಂತ ಅನ್ಕೋಬಹುದು. ಮೊದಲನೇ ರಿಯಾಕ್ಷನ್ ಎಸ್ಟರಿಫಿಕೇಶನ್. ಹೆಸರು ಕೇಳೋಕೆ ಸ್ವಲ್ಪ ಕಾಂಪ್ಲೆಕ್ಸ್ ಅನ್ಸ್ಬೋದು, ಆದ್ರೆ ನಮ್ಗೆಲ್ಲ ಇಷ್ಟವಾಗೋ ಹಣ್ಣು ಹೂವಿನ ಪರಿಮಳ ಇದೆಯಲ್ಲ, ಅದಕ್ಕೂ ಇದಕ್ಕೂ ಒಂದು ಸೀಕ್ರೆಟ್ ಕನೆಕ್ಷನ್ ಇದೆ. ಏನದು ಅಂತ ನೋಡೋಣ ಬನ್ನಿ. ತುಂಬಾ ಸಿಂಪಲ್. ನಮ್ಮ ಎಥೆನೋಯಿಕ್ ಆಸಿಡ್ ಜೊತೆ ಎಥೆನಾಲ್ ಅಂದ್ರೆ ಒಂದು ತರದ ಆಲ್ಕೋಹಾಲ್ ಸೇರಿದಾಗ ಎಸ್ಟರ್ ಅನ್ನೋ ಒಂದು ಹೊಸ ವಸ್ತು ಹುಟ್ಕೊಳ್ಳುತ್ತೆ. ಪರ್ಫ್ಯೂಮ್ಗಳಲ್ಲಿ ಬರೋ ಆ ಸ್ವೀಟ್ ಸ್ಮೆಲ್ ಇದೆಯಲ್ಲ, ಅದಕ್ಕೆಲ್ಲ ಇದೇ ಕಾರಣ.
ಓಕೆ, ಈಗ ಒಂದು ಆಸಿಡ್ ಅದರ ಆಪೋಸಿಟ್ ಆದಂತರ ಒಂದು ಬೇಸ್ ಜೊತೆ ಸೇರಿದಾಗ ಏನಾಗುತ್ತೆ ನೋಡೋಣ ಬನ್ನಿ. ಇದೊಂದು ಕ್ಲಾಸಿಕ್ ನ್ಯೂಟ್ರಲೈಸೇಷನ್ ರಿಯಾಕ್ಷನ್. ಅಂದ್ರೆ ಆಸಿಡ್ ಮತ್ತೆ ಬೇಸ್ ಒಂದಕ್ಕೊಂದು ರಿಯಾಕ್ಟ್ ಆಗಿ ತಮ್ಮ ಪವರ್ ಕಳ್ಕೊಂಡು ಸಾಲ್ಟ್ ಮತ್ತೆ ನೀರಾಗಿ ಬದಲಾಗತ್ತೆ. ಸಿಂಪಲ್ ಅಲ್ವಾ? ಮುಂದಿನ ರಿಯಾಕ್ಷನ್ ಕಾರ್ಬೋನೇಟ್ಗಳ ಜೊತೆ. ಇದು ನಮ್ಗೆಲ್ಲರಿಗೂ ಗೊತ್ತಿರೋ ಒಂದು ರಿಯಾಕ್ಷನ್. ಯಾಕಂದ್ರೆ ಇದರ ರಿಸಲ್ಟಲ್ಲಿ ನೊರೆ ಬರುತ್ತೆ, ಗುಳ್ಳೆಗಳು ಬರುತ್ತೆ. ಎಲ್ಲಿ ನೋಡಿದೀವಿ ಅಂತ ಯೋಚನೆ ಮಾಡಿ. ಇಲ್ಲಿ ನೋಡಿ, ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ರಿಲೀಸ್ ಆಗತ್ತೆ. ಎಸ್, ಕರೆಕ್ಟ್. ನಾವು ಕೋಲ್ಡ್ ಡ್ರಿಂಕ್ಸ್ ಕುಡಿಯುವಾಗ ಬರುವ ಫಿಜ್, ಆ ಗುಳ್ಳೆಗಳು ಇದೇ ಗ್ಯಾಸಿಂದ. ಸರಿ, ಇಷ್ಟೊತ್ತು ಲ್ಯಾಬಲ್ಲಿ ಇದರ ಕೆಮಿಸ್ಟ್ರಿ ಎಲ್ಲ ನೋಡಿದ್ವಿ. ಈಗ ವಾಪಸ್ ನಮ್ಮ ಮನೆಗೆ ಬರೋಣ. ಈ ಎಲ್ಲ ಗುಣಗಳು ಸೇರಿ ಎಥನಾಯಿಕ್ ಆಸಿಡ್ ನಮ್ಮ ಡೈಲಿ ಲೈಫ್ನಲ್ಲಿ ಹೇಗೆಲ್ಲ ಹೆಲ್ಪ್ ಮಾಡುತ್ತೆ ಅಂತ ನೋಡೋಣ. ಇದರ ಉಪಯೋಗಗಳ ಲಿಸ್ಟ್ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಉಪ್ಪಿನಕಾಯಿ, ಪರ್ಫ್ಯೂಮ್ ಅಷ್ಟೇ ಅಲ್ಲ, ರಬ್ಬರ್ ಇಂಡಸ್ಟ್ರಿಯಲ್ಲಿ, ಅಂದ್ರೆ ಗಾಡಿ ಟೈರ್ ಮಾಡೋಕ್ ಬೇಕಾದ ರಬ್ಬರ್ನ ಗಟ್ಟಿ ಮಾಡೋಕ್ಕೂ ಇದನ್ನೇ ಬಳಸ್ತಾರೆ. ಯೋಚನೆ ಮಾಡಿ, ಒಂದೇ ಒಂದು ಮಾಲಿಕ್ಯೂಲ್ ಎಷ್ಟೆಲ್ಲ ಕೆಲಸ ಮಾಡುತ್ತೆ.
ಮತ್ತೆ ಕೊನೆಗೆ ನೆನ್ಪಿಟ್ಕೊಳ್ಬೇಕಾದ ವಿಷಯ ಅಂದ್ರೆ, ನಾವು ಅಡುಗೆಗೆ ಬಳಸೋ ವಿನೆಗರ್ ಅಂದ್ರೆ 100% ಎಥನಾಯಿಕ್ ಆಸಿಡ್ ಅಲ್ಲ. ಅದು ನೀರಿನಲ್ಲಿ ಕೇವಲ 5ರಿಂದ 8% ಅಷ್ಟೇ ಬೆರ್ತಿರುತ್ತೆ. ನೋಡಿ, ಕತೆ ಶುರುವಾದ ಉಪ್ಪಿನಕಾಯಿಗೆ ಬಂದು ನಿಂತು.
ಹೀಗೆ ನಮ್ಮ ಅಡುಗೆ ಮನೆಯ ಒಂದು ಮೂಲೆಯಲ್ಲಿರೋ ಆ ವಿನೆಗರ್ ಬಾಟ್ಲಿ ಹಿಂದೆ ಇಷ್ಟೆಲ್ಲ ಸೈನ್ಸ್ ಇದೆ ಅಂದ್ರೆ ನಂಬೋಕಾಗುತ್ತಾ? ಇಷ್ಟೊಂದು ಶಕ್ತಿ ಇರೋ ಈ ಸಿಂಪಲ್ ಆಸಿಡ್ ನಮ್ಮ ಫ್ಯೂಚರಲ್ಲಿ ಇನ್ನೇನೆಲ್ಲ ಅದ್ಭುತಗಳನ್ನು ಸೃಷ್ಟಿಸ್ಬೋದು? ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?